ನಮಸ್ಕಾರ ವೀಕ್ಷಕರೇ, ಇದು ಚಳಿಗಾಲದಲ್ಲಿ ಒಳ್ಳೆಯ ಒಂದು ಫುಡ್ಡು. ಈ ಫುಡ್ಡು ನಿಮಗೆ ಒಳ್ಳೆ ರೀತಿಯಿಂದ ಉಪಯೋಗ ಆಗ್ತದೆ ಅಂತ ನಾನು ನಿಮಗೆ ಅನಿಸ್ತಾ ಇದೆ.
ಕಾಣ್ತಾನ ಕಾಣ್ತಾನ ಎಲ್ಲ ಕಾಣ್ತಾನ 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 ಎಲ್ಲ ಕಾಣ್ತಾನ.
ಅದಕ್ಕೆ ಈ ಪಪ್ಪಾಯಿ ನಿಮಗೆ ಒಳ್ಳೆಯ ರೀತಿಯ ತಾಜಾ ಮತ್ತು ಶುದ್ಧಕರವಾಗಿರ್ತಕ್ಕಂಥ, ಯಾವುದೇ ಮೋಸ ವಂಚನೆ ಇಲ್ಲದೆ ಆಗಿ ತೋಟದಿಂದ ತೆಗೆದುಕೊಂಡು ಬಂದು ಇಲ್ಲಿ ವಿ ಎ ಎಮ್ ಫುಡ್ ಬಜಾರ್ ಹತ್ತಿರ ಮಾರುವಂಥ ಮಾರುವಂಥ ಒಬ್ಬ ವ್ಯಾಪಾರಸ್ಥರು ನಿಮಗೆ ಒಳ್ಳೆಯ ರೀತಿಯ ಒಳ್ಳೆಯ ಕ್ವಾಲಿಟಿಯಲ್ಲಿ ಸೂಪರ್ ಕ್ವಾಲಿಟಿ ರೀತಿಯಲ್ಲಿ ನಿಮಗೆ ತಾಜಾ ತಾಜಾವಾಗಿರ್ತಕ್ಕಂಥ ನಿಮಗೆ ಹಣ್ಣುಗಳನ್ನು ಈ ಮಾರಾಟ ಮಾಡ್ತಾ ಇದ್ದಾರೆ.
ಎಲ್ಲ ಕಾಣ್ತಾನ ಎಲ್ಲ ಕಾಣ್ತಾನ. ಎಲ್ಲ ತೋರ್ಸು.
ತಾವು ಅದನ್ನು ಬಂಡಿಯಲ್ಲಿ ಮಾ ತಳ್ಳು ಬಂಡಿಯಲ್ಲಿ ಅದನ್ನು ಹಾಕೊಂಡು ಮಾರ್ತಾ ಇರ್ತಾರೆ. ಇವರು ಅದನ್ನು ನೇರವಾಗಿ ತೋಟದಲ್ಲಿ ತೆಗೆದುಕೊಂಡು ಬಂದು ಅದನ್ನು ನೇರವಾಗಿ ಬಂಡಿಯಲ್ಲಿ ದಿನನಿತ್ಯದ ಯಾವುದೇ ರೀತಿಯ ಒಂದು ದಿನಾನು ಉಳಿ ಒಂದು ಹಣ್ಣನ್ನು ಉಳಿಯೋದಿಲ್ಲ. ಒಂದು ದಿನನೂ ಅವತ್ತಿಂದ ಅವತ್ತೇ ಖಾಲಿ ಆಗುತ್ತೆ. ಪ್ರತಿದಿನ ಪ್ರತಿದಿನ ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ತೊಗೊಂಬಂದು ಬೇರೆ ಬೇರೆ ರೀತಿಯಲ್ಲಿ ಅದನ್ನು, ಅಂದರೆ ಬೇರೆ ಬೇರೆ ಅಂದರೆ ಇವತ್ತು ಮಾರಿದ್ದನ್ನು ಇವತ್ತು ಮಾರಿಬಿಡ್ತಾರೆ.
ಮಾಡಿ ಆಯ್ತು.
ಆದರೆ ಮತ್ತೆ ತೆಗೆದಿಡೋದು ಅಂತ ವ್ಯವಸ್ಥೆ ಮಾಡೋದಿಲ್ಲ.
ಕ್ಲೀನ್ ಆರ ಹೆಸರು
ಅದನ್ನು ಅವತ್ತು ಮಾರಿಬಿಟ್ಟು ಏನೋ ಒಂದು ಎರಡು ಹಣ್ಣನ್ನು ಮಾರಿರ್ತಾರೆ.
ಕ್ಲಿಯರ್ ಆರ
ಆಮೇಲೆ ಇನ್ನು ಯಾವುದೇ ರೀತಿ ನಿನ್ನೆ ಮೊನ್ನೆ ಅವತ್ತಿಂದ ಯಾವುದೇ ಇಲ್ಲ, ಏನೇ ನಿಮಗೆ ಮೋಸ ವಂಚನೆ ಇಲ್ಲದೆ ನಿಮಗೆ ಒಳ್ಳೆಯ ಶುದ್ಧ ಮತ್ತು ತಾಜಾ ಹಣ್ಣಾಗಿರ್ತಕ್ಕಂಥ ಒಂದು ಪಪ್ಪಾಯ ಹಣ್ಣು ನಿಮಗೆ ಈ ಒಂದು V A M V A M food ಬಜಾರದಲ್ಲಿ ನಿಮಗೆ, ಅಂದರೆ ಗಂಗಾವತಿ ತಾಲೂಕು ಇಲ್ಲಿ ಗಾಂಧಿ ಸರ್ಕಲ್ ಅಥವಾ ಮಹಾವೀರ್ ಸರ್ಕಲ್ ಪಕ್ಕದಲ್ಲಿ
ಟಚ್ ಕ್ಲಿಯರ್ ಕ್ಲಿಯರ್ ಇದು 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 ಮಾಡ್ಲಾ? ರಿಕಾರ್ಡಿಂಗ್ ಹೇಳ್ಬೇಕೇನು?
ರೆಡಿ ಅಲ್ಲಿ.
ನಿಮಗೆ ಒಳ್ಳೆ ತಾಜಾವಾಗಿರ್ತಕ್ಕಂಥ ಮತ್ತು ಪಪ್ಪಾಯ ಹಣ್ಣು ನಿಮಗೆ ಸಿಗುತ್ತದೆ.
ತಿಂಗಳಿಗೆ ಒಂದೊಂದು ಲಕ್ಷ ದುಡಿದಿ ನೋಡ್ರಿ ಇದು ಕೊಡೋದ ದಾನಿಗೆ.
ತಾವು ಅದರ ಬಗ್ಗೆ ಉಪಯೋಗ ತೊಗೊತೀರಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಪುನಃ ಪುನಃ ನಿಮ್ಮನ್ನು ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಎರಡು ಕೆ ಜಿ ಬಸ್ಸ
ನಿಮಗೆ ಇದರ ಬಗ್ಗೆ ಅರ್ಥವಾಗೈತೆ ಅಂತ ನಾನು ತಿಳ್ಕೊಂಡಿರ್ತೇನೆ. ದಯವಿಟ್ಟು ಯಾರು ಇದನ್ನು ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ.
ಕಾಣ್ತಾನ ಕಾಣ್ತಾನ ಎಲ್ಲ ಕಾಣ್ತಾನ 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 ಎಲ್ಲ ಕಾಣ್ತಾನ.
ತಮಗೆ ಪಪ್ಪಾಯಿ ತಿನ್ನುವಂಥ ಅಪೇಕ್ಷೆ ಇದ್ದಲ್ಲಿ ತಾವು ಇದನ್ನು ಏನಪ್ಪ ಅಂತಂದರೆ ಮಕ್ಕಳಿಗೆ ಯಾವುದೇ ಏನಪ್ಪ ಅಂತಂದರೆ ಮಕ್ಕಳಿಗೆ ಮ ಕೆಮ್ಮು ಅಂತ ಬರುತ್ತಲ್ಲ, ಕೆಮ್ಮು ಬಂದಾಗ ಈ ಪಪ್ಪಾಯ ಹಣ್ಣನ್ನು ತಿನ್ನಿಸೋದ್ರಿಂದ ಯಾವುದೇ ರೀತಿ ಕಫ ಕರಗಿ ಅಗದಿ ನೀಟಾಗಿ ಇದಾಗಿ
ಎಲ್ಲ ಕಾಣ್ತಾನ ಎಲ್ಲ ಕಾಣ್ತಾನ. ಕಾಣ್ತಾನ.
ಎಲ್ಲ ತೋರ್ಸು.
ನಿಮಗೆ ಮಕ್ಕಳ ಕೆಮ್ಮು ಬರುವುದನ್ನು ತಡೆಗಟ್ಟುತ್ತದೆ. ಇದು ಒಳ್ಳೆಯ ಶುದ್ಧ ಮತ್ತು ಆರೋಗ್ಯಕರ ಆಗಿರ್ತಕ್ಕಂಥ ಪಪ್ಪಾಯಿ. ನೀವು ಅದನ್ನು ದಯವಿಟ್ಟು ಎಲ್ಲರೂ ಅದರ ಬಗ್ಗೆ ಉಪಯೋಗ ತಗೊಂಡು ಅದನ್ನು ತೊಗೊತೀರ ಅಂತ ನಾನು ತಿಳ್ಕೊಂಡು ಇಲ್ಲಿಗೆ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ. ಪಪ್ಪಾಯಿ ಇದು ದೇಹಕ್ಕೆ ಅತಿ ಒಳ್ಳೆಯದೇ ಮತ್ತು ವಿಟಮಿನ್. ಇದು ಚಳಿಗಾಲದಲ್ಲಿ ಮನುಷ್ಯನ ಚಳಿಯನ್ನು ತಡೆಗಟ್ಟುವಂಥ ಶಕ್ತಿ ಇದರಲ್ಲಿದೆ. ಇದು ಏನಪ್ಪ ಅಂತಂದರೆ ಈ ಹಣ್ಣು ಸ್ವಲ್ಪ ಹೀಟ್ ಇರೋದ್ರಿಂದ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಮನುಷ್ಯನ ದೇಹದಲ್ಲಿ ಒಂದು ಸ್ವಲ್ಪ ಉಷ್ಣಾಂಶವನ್ನು ಹೆಚ್ಚಿಸುವಂಥ ಸಾಧ್ಯತೆ ಇರುತ್ತದೆ.
ಮಾಡಿ ಆಯ್ತು.
ಜಾಸ್ತಿ ಯಾರೂ ಇದನ್ನು ಪಪ್ಪಾಯನ್ನು ಜಾಸ್ತಿ ತಿನ್ನಬಾರ್ದು.
ಕ್ಲೀನ್ ಆರ ಹೆಸರು ಇದೆ
ಮತ್ತು ಒಂದು ತಿನ್ಬೋದು, ಒಂದಕ್ಕಿಂತ ಹೆಚ್ಚು ತಿಂದರೆ ಅದು ಮನುಷ್ಯನಿಗೆ ವಾಮಿಟ್ಟು, ವಾಂತಿ, ಭೇದಿ ಆಗುವ ಸಾಧ್ಯತೆ ಇದೆ.
ಕ್ಲಿಯರ್ ಆರ ಟಚ್
ದಯವಿಟ್ಟು ಜಾಸ್ತಿ ತಿನ್ನಬಾರ್ದು. ದಿನ ಒಂದು ಅಥವಾ
ಕ್ಲಿಯರ್ ಕ್ಲಿಯರ್.
ಒಂದು ತಿನ್ಬೋದು, ಅರ್ಧ ಅರ್ಧ ತಿನ್ಬೋದು. ಎರಡು ಕೆ ಜಿ ಇದ್ದರೆ ಅದರಲ್ಲಿ ಅರ್ಧ ಕೆ ಜಿ ತಿನ್ಬೋದು.
ಮತ್ತು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಾಲು ಕೆ ಜಿ ತಿನ್ಬೋದು.
ಇದು ಇದು ಮಾಡ್ಲಾ?
ಅದು ಜಾಸ್ತಿ ತಿಂದರೆ ಇದಕ್ಕೆ ವಾಮಿಟ್ಟು, ವಾಂತಿ ಭೇದಿ ಆಗುವ ಸಾಧ್ಯತೆ ಇರ್ತದೆ.
ರಿಕಾರ್ಡಿಂಗ್ ಹೇಳ್ಬೇಕೇನು?
ದಯವಿಟ್ಟು ಇದನ್ನು ನೀವು ತಮಗೆ ತಿಳಿದಿರೋದಿಲ್ಲ ಅಂತ ಕೆಲವರು ತಿಳಿದಿರುತ್ತೆ, ಕೆಲವರು
ಇದು ತಿಂಗಳಿಗೆ ಒಂದೊಂದು ಲಕ್ಷ ದುಡ್ದು ನೋಡ್ರಿ. ಇದು ಫೋಟೋದ ವ್ಯಾನಿಗೆ
ಎರಡು ಕೆ ಜಿ ಐವತ್ತು
ತಿಳಿದಿರಲ್ಲ.
ಕೈ ಬಿಡ್ಬೇಕ್ರಿ ಆಯ್ತಾ?
ಹಾಗೆ ನಾನು ಇದ್ರ ಬಗ್ಗೆ ಎರಡು
ಬಸ್ಸ.
ಬಸ್ ನಿಗಾಡ ಬರ್ತ
ಮಾತು ಹೇಳಿ ನಿಮಗೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕಾಣ್ತಾನ ಕಾಣ್ತಾನ ಎಲ್ಲ ಕಾಣ್ತಾನ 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 ಎಲ್ಲ ಕಾಣ್ತಾನ ಎಲ್ಲ ಕಾಣ್ತಾನ ಎಲ್ಲ ಕಾಣ್ತಾನ ನೋಡ್ರಿ ಕಾಣ್ತಾನ. ನೆಲ ತೋರ್ಸು.
ಮಾಡಿ ಆಯ್ತಪ್ಪ.
ಏನು ಕೆಲಸ ಮಾಡ್ತೀವಿ? ಆಯ್ತು
ಕ್ಲೀನ್ ಆರನ ಆಯ್ತು
ಕ್ಲಿಯರ್
ಕ್ಲಿಯರ್ ಆರನೇ
ಯಾರು ಫೋನು
ಟಚ್ ಕ್ಲಿಯರ್ ಕ್ಲಿಯರ್
ನೋಡಮ್ಮ, ಇದ ತಿಂಗಳಿಗೆ ಹತ್ತು ಸಾವಿರ ಒಂದು ಲಕ್ಷ ದುಡಿದ.
ಇದು ಇದು ಆನ್ ಇದು ಮಾಡ್ಲಾ? ರಿಕಾರ್ಡಿಂಗ್ ಹೇಳ್ಬೇಕೇನು?
ಅಷ್ಟೇ ರೆಕಾರ್ಡ್ ಹಿಡಿ ಅಲ್ಲಿ. ಮತ್ತೆ ಅವ್ನು ಬಾಳೆಹಣ್ಣು ನೋಡಿ.
ಇದು ತಿಂಗಳಿಗೆ ಒಂದೊಂದು ಲಕ್ಷ ದುಡಿದಿ ನೋಡ್ರಿ. ಇದು ಫೋಟೋದ ವ್ಯಾನಿಗೆ
ಹ್ಞೂ ಎರಡು ಕೆ ಜಿ ಐವತ್ತು
ಕೈ ಬಿಡ್ಬೇಕ್ರಿ ಆಯ್ತಾ?
ಬಸ್ಸ.
ಬಸ್ ನಿಗಾಡ ಬರ್ತ
ಕಾಣ್ತಾನ ಕಾಣ್ತಾನ ಎಲ್ಲ ಕಾಣ್ತಾನ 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 ಎಲ್ಲ ಕಾಣ್ತಾನ ಎಲ್ಲ ಕಾಣ್ತಾನ ಎಲ್ಲ ಕಾಣ್ತಾನ ನೋಡ್ರಿ ಕಾಣ್ತಾನ. ನೆಲ ತೋರ್ಸು.
ಮಾಡಿ ಆಯ್ತಪ್ಪ.
ಏನು ಕೆಲಸ ಮಾಡ್ತೀವಿ? ಆಯ್ತು
ಕ್ಲೀನ್ ಯಾರನ್ನ ಹೆಸರು
ಯಾರು
ಬೇರೆ
ಯಾರು ಫೋನು
ಟಚ್ ಕ್ಲಿಯರ್ ಕ್ಲಿಯರ್
ನೋಡಮ್ಮ, ಇದು ತಿಂಗಳಿಗೆ ಹತ್ತು ಸಾವಿರ, ಒಂದು ಲಕ್ಷ ದುಡಿಯೋಣ.
ಇದು ಇದು ಆನ್ ಇದು ಮಾಡ್ಲಾ? ರಿಕಾರ್ಡಿಂಗ್ ಹೇಳ್ಬೇಕೇನು?
ಅಷ್ಟೇ ರೆಕಾರ್ಡ್ ಹಿಡಿ ಅಲ್ಲಿ.
ಇದು ತಿಂಗಳಿಗೆ ಒಂದೊಂದು ಲಕ್ಷ ದುಡ್ದು ನೋಡ್ರಿ. ಇದು ಫೋಟೋದ ವ್ಯಾನಿಗೆ.
ಹ್ಞೂ ಹ್ಞೂ ಎರಡು ಕೆ ಜಿ ಐವತ್ತು
ಕೈ ಬಿಡಿ ಇವತ್ತ.
ಬಸ್.